ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಕೃಷ್ಣಂ ವಂದೇ ಜಗದ್ಗುರು. ಇಂದಿನ ಈ ವಿಡಿಯೋದಲ್ಲಿ ನಾವು ಶ್ರೀಕೃಷ್ಣನ ಮೌಲ್ಯಗಳನ್ನು ಪಾಲಿಸಿದರೆ ಬದುಕು ಹೇಗೆ ಸುಂದರವಾಗುತ್ತದೆ ಎಂಬುದನ್ನು ತಿಳಿದುಕೊಳ್ಳೋಣ. ಶ್ರೀಕೃಷ್ಣನ ಈ ಮೌಲ್ಯಗಳನ್ನು ಪಾಲಿಸಿದರೆ ಬದುಕು ಸುಂದರ. ಶ್ರೀಕೃಷ್ಣ ವಿಷ್ಣುವಿನ ಎಂಟನೇ ಅವತಾರ, ಎಲ್ಲರ ಆರಾಧ್ಯ ಮೂರ್ತಿ ಮುರಾರಿ. ಶ್ರೀಕೃಷ್ಣನ ಮನಸೆಳೆಯುವ ವ್ಯಕ್ತಿತ್ವ ಎಲ್ಲರಿಗೂ ಇಷ್ಟ. ಕೃಷ್ಣನ ಬದುಕಿನಿಂದ ನಾವು ಕಲಿಯುವ ಪಾಠಗಳು ಹಲವಿವೆ. ಶ್ರೀಕೃಷ್ಣ ಎಂದರೆ ಎಲ್ಲರಿಗೂ ಇಷ್ಟ. ಹರಸುವ ದೇವರು, ಪ್ರೀತಿಸುವ ಗೆಳೆಯ, ದಾರಿ ತೋರಿಸುವ ಗುರು. ಕೃಷ್ಣ ಎಂದರೆ ಎಲ್ಲ. ವಿಷ್ಣುವಿನ ಎಂಟನೇ ಅವತಾರವಾದ ಶ್ರೀಕೃಷ್ಣ ಹಿಂದೂ ಧರ್ಮೀಯರ ಆರಾಧ್ಯ ದೈವ. ಕುರುಕ್ಷೇತ್ರದಲ್ಲಿ ಅರ್ಜುನನಿಗೆ ಸಾರಥಿಯಾಗಿ ಸರಿ ತಪ್ಪುಗಳ ಮಾರ್ಗದರ್ಶನ ನೀಡಿದ್ದ ಶ್ರೀಕೃಷ್ಣ ಧರ್ಮಸ್ಥಾಪನೆಗೆ ಕಾರಣರಾಗಿದ್ದು ಎಲ್ಲರಿಗೂ ಗೊತ್ತಿದೆ. ಆದರೆ ಪಾರ್ಥ ಮತ್ತು ಮುರಳಿಲೋಲನ ಸಂಭಾಷಣೆ ಬರೀ ಕುರುಕ್ಷೇತ್ರದ ಯುದ್ಧಕ್ಕಷ್ಟೇ ಸೀಮಿತವಾಗಿಲ್ಲ. ಗೀತೆಯ ಸಾರ ಹಾಗೂ ಕೃಷ್ಣನ ಜೀವನ ಎಲ್ಲರ ಬದುಕಿಗೂ ಪಾಠ. ಶ್ರೀಕೃಷ್ಣನ ಬದುಕಿನಿಂದ ಕಲಿಯುವಂತಹ ಸಾಕಷ್ಟು ಸಂಗತಿಗಳೂ ಇವೆ. ಮಾವ ಕಂಸನ ಭಯದಿಂದ ಸುರಕ್ಷತೆಯ ಕಾರಣದಿಂದ ಶ್ರೀಕೃಷ್ಣ ಹೆತ್ತವರಿಂದ ದೂರವಾಗಿ ಬೆಳೆಯಬೇಕಾಗಿತ್ತು. ಸಾಕುತಾಯಿ ಯಶೋದೆಯೊಂದಿಗೆ ಕೃಷ್ಣ ಕಾಲ ಕಳೆಯಬೇಕಾಗಿತ್ತು. ಇಲ್ಲಿ ಕೃಷ್ಣನದ್ದು ಸರಳ ಜೀವನ, ಯಾವುದೇ ಐಷಾರಾಮಿ ವ್ಯವಸ್ಥೆಯಿಲ್ಲದ ಸಾಮಾನ್ಯ ಬದುಕು. ಇದಾದ ಬಳಿಕ ಮಥುರಾದಲ್ಲಿ ಕೃಷ್ಣನ ಜೀವನ ಸಾಗಿತ್ತು. ಇಲ್ಲಿ ಐಷಾರಾಮಿ ಜೀವನದ ವ್ಯವಸ್ಥೆ ಕೂಡ ಇತ್ತು. ಆದರೆ ಈ ಸರಳತೆ ಮತ್ತು ಐಷಾರಾಮಿ ಜೀವನದ ಬಗ್ಗೆ ಕೃಷ್ಣ ಎಂದೂ ಗಂಭೀರವಾಗಿ ಪರಿಗಣಿಸಲೇ ಇಲ್ಲ. ರಾಜಪ್ರಭುತ್ವದ ಜೀವನವನ್ನು ನಡೆಸಿದರೂ ಕೃಷ್ಣನಿಗೆ ಯಾವುದರಲ್ಲೂ ವ್ಯತ್ಯಾಸ ಕಾಣಿಸಲಿಲ್ಲ. ಅದೇ ಜೀವನ. ಯಾವಾಗಲೂ ತಟಸ್ಥರಾಗಿರುವುದೇ ಮುಖ್ಯ. ಜೀವನದಲ್ಲಿ ಯಾವುದೂ ಶಾಶ್ವತವಲ್ಲ. ಪ್ರಸ್ತುತ ನೀವು ಸಿರಿವಂತಿಕೆಯಿಂದ ಬಾಳುತ್ತಿದ್ದರೆ ಭವಿಷ್ಯವೂ ಹೀಗೇ ಇರುತ್ತದೆ ಎಂದು ಹೇಳಲಾಗದು. ಅಂತೆಯೇ ಜೀವನದಲ್ಲಿ ಕಷ್ಟವಿದ್ದರೆ ಭವಿಷ್ಯದಲ್ಲಿ ಇದೇ ಕಷ್ಟ ಮುಂದುವರಿಯುತ್ತದೆ ಎಂದು ಹೇಳಲಾಗದು. ಹೀಗಾಗಿ ಎಲ್ಲವನ್ನೂ ಸಮಾನವಾಗಿ ಸ್ವೀಕರಿಸುವ ಭಾವ ಮೂಡಬೇಕು. ಇರುವುದರಲ್ಲಿ ತೃಪ್ತಿ ಕಂಡಾಗ ಬದುಕು ಖುಷಿಯಿಂದ ಕೂಡಿರುತ್ತದೆ. ದೇವರ ಆಶೀರ್ವಾದವೂ ಲಭಿಸುತ್ತದೆ. ಶ್ರೀಕೃಷ್ಣ ಸರ್ವಶಕ್ತ, ಭೂತ, ವರ್ತಮಾನ, ಭವಿಷ್ಯದ ಬಗ್ಗೆ ತಿಳಿದಿರುವ ಜ್ಞಾನಿ. ಶ್ರೀಕೃಷ್ಣನಿಗೆ ಎಲ್ಲಾ ಗೊತ್ತಿದ್ದರೂ ಅವನು ಜೀವನವನ್ನು ಬಂದ ರೀತಿಯಲ್ಲಿಯೇ ಸ್ವೀಕರಿಸಿದ್ದನು. ಅಂದರೆ ಶ್ರೀಕೃಷ್ಣ ವರ್ತಮಾನದಲ್ಲಿ ಜೀವಿಸುತ್ತಿದ್ದನು. ನಮ್ಮ ಬದುಕು ಹಾಗೆಯೇ. ಹಿಂದೆ ಏನಾಯಿತು ಎಂಬುದು ನೆನಪಿನಲ್ಲಿರಲಿ, ಭವಿಷ್ಯದ ಬಗ್ಗೆ ಕನಸುಗಳಿರಲಿ. ಆದರೆ ಚಿಂತೆ, ಅತಿ ಆಸೆ ಬೇಡ. ಭೂತ ಭವಿಷ್ಯತ್ತಿಗಿಂತ ವರ್ತಮಾನದ ಕ್ಷಣವನ್ನು ಅನುಭವಿಸುವುದು, ವರ್ತಮಾನದಲ್ಲಿ ಜೀವಿಸುವುದು ಮುಖ್ಯ. ಇದನ್ನು ರೂಢಿಸಿಕೊಳ್ಳಲು ಸ್ವಲ್ಪ ಕಷ್ಟವಾಗಬಹುದು. ಯಾಕೆಂದರೆ ಬಹುತೇಕ ಸಂದರ್ಭದಲ್ಲಿ ನಾವು ಸದಾ ಭೂತ ಭವಿಷ್ಯತ್ತಿನ ಬಗ್ಗೆ ಯೋಚಿಸುವ ಅಭ್ಯಾಸವನ್ನು ಹೊಂದಿರುತ್ತೇವೆ. ಹೀಗಾಗಿ ಭವಿಷ್ಯದ ಬಗ್ಗೆ ಜಾಸ್ತಿ ಚಿಂತೆ ಮಾಡದೆ ವರ್ತಮಾನದಲ್ಲಿ ಜೀವಿಸುವಂತಹ ಅಭ್ಯಾಸವನ್ನು ರೂಢಿಸಿಕೊಂಡರೆ ಉತ್ತಮ. ಸ್ನೇಹ ಎಂಬುದು ಸುಂದರ.
ನಿರ್ಮಲ ಸ್ನೇಹದಲ್ಲಿ ಬಾಕಿ ಎಲ್ಲವೂ ನಗಣ್ಯ. ಕೆಲವೊಮ್ಮೆ ಲಾಭದ ಆಸೆಯಲ್ಲಿ ಸ್ನೇಹ ಮಾಡುವವರೂ ಇದ್ದಾರೆ, ಅಥವಾ ಸುಖದ ವೇಳೆ ಜೊತೆಗಿದ್ದು ಕಷ್ಟದ ವೇಳೆ ದೂರ ಹೋಗುವ ಫ್ರೆಂಡ್ಸ್ಗಳು ಇಲ್ಲದೇನೂ ಇಲ್ಲ. ಆದರೆ ಶ್ರೀಕೃಷ್ಣ ಸ್ನೇಹವನ್ನು ಎಷ್ಟು ಗೌರವಿಸುತ್ತಿದ್ದ ಎಂಬುದಕ್ಕೆ ಕೃಷ್ಣ ಸುಧಾಮರ ಗೆಳೆತನವೇ ಸಾಕ್ಷಿ. ಇಲ್ಲಿ ಬಡವ ಶ್ರೀಮಂತ ಎಂಬ ಕಂದಕವೇ ಇರಲಿಲ್ಲ. ಕಷ್ಟದಲ್ಲಿದ್ದ Sudama ಕೃಷ್ಣನ ಭೇಟಿಗೆ ತೆರಳುವ ಸಂದರ್ಭದಲ್ಲಿ ಗೆಳೆಯನಿಗೆ ಕೊಡಲು ಏನೂ ಇಲ್ಲದೆ ಅವಲಕ್ಕಿಯನ್ನು ಕೊಂಡೊಯ್ಯುತ್ತಾನೆ. ಮನೆಗೆ ಬಂದ ಸ್ನೇಹಿತನನ್ನು ಕೃಷ್ಣ ಪ್ರೀತಿಯಿಂದ ಸತ್ಕಾರ ಮಾಡುತ್ತಾನೆ. ಆ ಬಳಿಕ ತನ್ನ ಕಷ್ಟವನ್ನು ಕೃಷ್ಣನಿಗೆ ಹೇಳದೆ ತನ್ನಲ್ಲಿರುವ ಹಿಡಿ ಅವಲಕ್ಕಿಯನ್ನು ಕೊಡಲು Sudama ಹಿಂದಾರಿಯುತ್ತಾನೆ. ಇದನ್ನು ಅರಿತ ಕೃಷ್ಣ ತಾನೇ ಕೇಳಿ ಅವಲಕ್ಕಿ ಪಡೆಯುತ್ತಾನೆ. ಜೊತೆಗೆ ಸುಧಾಮನ ಕಷ್ಟವೆಲ್ಲ ದೂರ ಮಾಡುತ್ತಾನೆ. ಶ್ರೀಕೃಷ್ಣನು ನಿಜವಾದ ಸ್ನೇಹಿತನಾಗಿದ್ದರಿಂದ Sudama ಒಂದು ಮಾತನ್ನು ಹೇಳದೆ ಸುಧಾಮನ ಸಂಕಟವನ್ನು ಅರ್ಥ ಮಾಡಿಕೊಂಡನು. ಅದೇ ಸ್ನೇಹದ ನಿಜವಾದ ಅರ್ಥ. ಮಾತನಾಡದೆ ಮನಸ್ಸಿನ ಭಾವನೆಯನ್ನು ಅರ್ಥ ಮಾಡಿಕೊಳ್ಳುವುದೇ ಗೆಳೆತನ, ಪ್ರೀತಿ. ಸ್ನೇಹಿತರೆ, ಕೃಷ್ಣನ ಈ ಮೌಲ್ಯಗಳನ್ನು ನಾವು ನಮ್ಮ ಬದುಕಿನಲ್ಲಿ ಅಳವಡಿಸಿಕೊಂಡು ನಮ್ಮ ಜೀವನದ ಪ್ರಯಾಣದಲ್ಲಿ ಸಾಗೋಣ. ಈ ವಿಡಿಯೋ ನಿಮಗಿಷ್ಟವಾಗಿದ್ದರೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ನ ಮೂಲಕ ತಿಳಿಸಿ, ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ನಮ್ಮ ಚಾನೆಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ.